ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಹೆಲ್ದಿ ಆದಂಥ ದ್ವಿದಳ ಧಾನ್ಯವಾದ ಮೊಳಕೆ ಒಡಿಸಿದ ಹೆಸರು ಕಾಳು ಉಸುಳಿ ಡ್ರೈ ಪಲ್ಯ ಮಾಡಿ ತೋರಿಸ್ತೇನೆ. ಉದುರುಗಾಳು ಪಲ್ಯನ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ರೀ. ಎರಡು ರೊಟ್ಟಿ ತಿನ್ನಲ್ಲ, ನಾಲ್ಕು ರೊಟ್ಟಿ ತಿಂತಾರೆ, ಅಷ್ಟೊಂದು ಸೂಪರ್ ಹೆಲ್ದಿ ಆದಂಥ ಟೇಸ್ಟಿ ಆದಂಥ ಹೆಸರು ಕಾಳು ಉದುರು ಪಲ್ಯ ತೋರಿಸ್ತೇನೆ ನಿಮ್ಗೆ. ನೋಡ್ರಿ, ಏನು ಸೂಪರಾಗಿ ಬಂದೈತಿ. ನೋಡಿದ ಕೂಡಲೇ ಬಾಯಾಗ ನೀರು ಬರ್ತೈತಿ, ಹಂಗೆ ತಿನ್ನಬೇಕು ಅಂತ. ನೋಡ್ರಿ, ಮೊಳಕೆ ಒಡಿಸಿದ ಹೆಸರು ಕಾಳು ಎಷ್ಟು ಚೆನ್ನಾಗಿ ಮೊಳಕೆ ಒಡಿಸ್ಯಾವ ನೋಡ್ರಿ, ಫ್ರೆಶ್ ಅದಾವು. ಇವನ್ನ ಹಿಂಗೆ ಉಪ್ಪು ಹಾಕ್ಕೊಂಡು ಸಲಾಡ್ ಮಾಡಿ ತಿನ್ನೋಕ್ಕೂ ಬರ್ತೈತಿ. ಈಗ ನಾನು ಉದುರುಗಾಳು ಮಾಡಿ ತೋರಿಸ್ತೀನಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಉದುರುಗಾಳು ಮಾಡಿ ತೋರಿಸ್ತೀನಿ. ಇದಕ್ಕೆ ಒಂದು ಬೌಲು ಮೊಳಕೆ ಒಡಿಸಿದ ಹೆಸರು ಕಾಳು, ಆನಂತರ ಹಸಿಮೆಣಸಿನ್ಕಾಯಿ, ಕರಿಬೇ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಉಪ್ಪು ಬೇಕು. ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೋಬೇಕು. ನಮ್ಮ ಉತ್ತರ ಕರ್ನಾಟಕದಾಗ ಯಾವ ರೆಸಿಪಿ ಮಾಡ್ರು ಹಸಿಮೆಣಸಿನ್ಕಾಯಿ ಪೇಸ್ಟ್ ಇಲ್ದ ಮಾಡಲ್ಲ ನಾವು. ಹೆಂಗೆ ಮಾಡೋದು ಅಂತ ಹಿಂದೆ ತೋರ್ಸೇನಿ, ಈಗೂ ತೋರಿಸ್ತೇನೆ ನೋಡಿರಿ. ಒಂದು ಹಿಡಿ ಹಸಿಮೆಣಸಿನ್ಕಾಯಿ ತೊಗೊಂಡೇನಿ, ಮೀಡಿಯಮ್ ಖಾರ ಅದಾವ ಇವು. ನಿಮಗೆ ಟೈಮ್ ಇತ್ತು ಅಂದ್ರೆ, ಮನೆಯೊಳಗೆ ಕುಟ್ಟ ಕಲ್ಲು ಇತ್ತು ಅಂದ್ರೆ ನೀವು ಕಲ್ಲಾಗ ಕುಟ್ಟಿ ಮಾಡಿರಿ, ಏನು ಟೇಸ್ಟ್ ಬರ್ತೈತೆ ಅಂತೀರಿ. ಮಾಡಿ ತಿಂದು ನೋಡಿರಿ ರುಚಿ ಬಗ್ಗೆ ಹೌದು ಅಂತ ಹೇಳ್ತೀರಿ. ಈಗ ಹಸಿಮೆಣ್ಸಿನ್ಕಾಯಿ ಟೈಮ್ ಇಲ್ಲ ಅಂದಾಗ ಮಿಕ್ಸಿಯೊಳಗೆ ಗ್ರೈಂಡ್ ಮಾಡ್ಕೊರಿ, ಏನು ಮಾಡೋಕ್ಕಾಗಲ್ಲ. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೇನಿ. ಯಾಕಂದ್ರೆ ಅದು ಉಪ್ಪು ಹಾಕಿದ್ರೆ ಜಲ್ದಿ ಸಣ್ಣ ಆಕೈತಿ. ಕರಿಬೇ ಹಾಕೇನಿ, ಒಂದೆರಡು ಕಡ್ಡಿ ಕರಿಬೇ, ಒಳ್ಳೆ ಘಮ, ಆರೋಗ್ಯಕ್ಕೂ ಒಳ್ಳೆಯದು. ಬೆಳ್ಳುಳ್ಳಿ ಒಂದೆರಡು ಗಡ್ಡಿ ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಇಷ್ಟು ಹಾಕಿ ಕುಟ್ಟಾನ ಇದನ್ನ. ನೋಡಿರಿ, ಅರ್ಧ ಕುಟ್ಟಿದ ನಂತರ ಒಂದು ಹಿಡಿ ಕೊತ್ತಂಬರಿ ಹಾಕೋಣ. ಇದನ್ನು 8 ದಿನ 15 ದಿನವರೆಗೂ ಮಾಡಿಟ್ಕೊಂಡ್ರೆ ಕೆಡಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರೂ ಇದನ್ನು ಜಾಸ್ತಿ ಮಾಡಿಟ್ಕೋತಾರೆ. ನಾನು 4 ದಿನ 5 ದಿನ ಆಗಷ್ಟು ಮಾಡಿಟ್ಕೊತೀನಿ. ಅತಿ 8 ದಿನ 15 ದಿನ ಮಾಡೋಂಗಿಲ್ಲ, ಸಾಕು, ಫ್ರೆಶ್ ಆಗಿರಬೇಕು. ಒಂದು 4 ದಿನಕ್ಕಾಗಷ್ಟು ಸಾಕು. ಈಗ ನೋಡಿರಿ, ಇದು ನಾನು ಕುಟ್ಟಾಕತ್ತಿದ್ದು 2 ಪಲ್ಯಕ್ಕೆ ಆಕತ್ತಿದ್ದು. ನೋಡಿರಿ, ಈ ಥರ ತರಿ ತರಿಯಾಗಿ ಕುಟ್ಟಬೇಕು, ಅಗದಿ ನೈಸ್ ಪೇಸ್ಟ್ ಅಲ್ಲ. ಇದನ್ನೊಂದು ಬಟ್ಲಿಗೆ ತೆಗೆದಿಟ್ಕೊಂಬಿಡೋಣ. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡೋದು ಹಿಂಗೆ ನೋಡಿರಿ, ನೀವು ಮಾಡಿರಿ, ಭಾಳ ಟೇಸ್ಟ್ ಆಕತಿ ಎಲ್ಲ ರೆಸಿಪಿಗಳಿಗೆ. ಒಂದು ಬೌಲ್ನಾಗ ತೆಗೆದಿಟ್ಕೊಂಡೇನಿ. ಇನ್ನು ಒಗ್ಗರಣೆ ಹಾಕೊಂಡು ಬರ್ರಿ ಉದುರುಗಾಳು ಪಲ್ಯಕ್ಕೆ. ಇವತ್ತು ನಾನು ಬೆಳಗಿನ ನಾಷ್ಟಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡೇನಿ, ಅದರ ಜೊತೆಗೆ ಹೆಸರು ಕಾಳು ಮೊಳಕೆ ಒಡಿಸಿದ್ವು ಉದುರುಗಾಳು ಮಾಡೇನಿ. ಒಂದು ದಪ್ಪ ತಳ ಇರೋ ಬಾಳ್ಗೆ ಇಟ್ಕೊಳೋಣ. ಈ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕ್ರಿ. ಎಣ್ಣೆ ಹಾಕೊಂಡು ದೊಡ್ಡ ಸ್ಪೂನ್ಲೆ 2 ಸ್ಪೂನು ಎಣ್ಣೆ ಕಾಯಿಲಿ, ಒಂದು ಅರ್ಧ ಸ್ಪೂನು ಸಾಸ್ವೆ ಕಾಳು ಹಾಕೋಣ.
ಒಗ್ಗರಣೆ ಹಾಕೋ ಮುಂದೆ ಯಾವಾಗಲೂ ಸಣ್ಣ ಉರಿ ಇರಲಿ. ಎಣ್ಣೆ ಕಾದಿಂದ ಅರ್ಧ ಸ್ಪೂನ್ ಸಾಸಿವೆ ಕಾಳು ಹಾಕೋಣ. ಸಾಸಿವೆ ಚಟಪಟ ಅನ್ಲಿ. ಒಂದು ನಾಲ್ಕು ಕಾಳು ಜೀರಿಗೆ ಹಾಕೋಣ. ಒಳ್ಳೆ ಘಮ, ದೇಹಕ್ಕೆ ತಂಪು ಕೂಡ ಜೀರಿಗೆ. ಒಂದೆರಡು ಕಡ್ಡಿ ಕರಿಬೇವು ಹಾಕೋಣ. ಉರಿ ಸಣ್ಣ ಇರಲಿ. ಯಾವಾಗ ಈರುಳ್ಳಿ ಹಾಕ್ತೀವಿ ಯಾವಾಗ ಮೀಡಿಯಮ್ ಉರಿ ಮಾಡ್ಕೋಬೇಕು. ಒಂದೆರಡು ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕ್ತೇನೆ. ಹಸಿ ಸ್ಮೆಲ್ ಹೋಗ್ಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಒಂದು ತರಕಾರಿ ಪಲ್ಯ, ಒಂದು ಕಾಳು ಪಲ್ಯ ಮಾಡ್ಬೇಕು ಯಾವಾಗಲೂ. ಕಾಳನ್ನು ಅಷ್ಟೇ ಇಂಪಾರ್ಟೆಂಟ್, ಪೌಷ್ಟಿಕಾಂಶ ಉಳ್ಳಂಥ ದ್ವಿದಳ ಧಾನ್ಯಗಳನ್ನು ಪ್ರತಿದಿನ ಯಾವುದಾದ್ರೂ ಒಂದು ಕಾಳಿನ ಪಲ್ಯ, ಒಂದು ತರಕಾರಿ ಪಲ್ಯ ಮಾಡಬೇಕು. ನಮ್ಮ ಮನೆಯೊಳಗೆ ಯಾವಾಗಲೂ ಹಂಗೆ ಒಂದು ಕಾಳು ಪಲ್ಯ ಮಾಡ್ತೀವಿ, ಒಂದು ತರಕಾರಿ ಪಲ್ಯ ಮಾಡ್ತೀವಿ. ಎರಡು ಥರ ಪಲ್ಯ ಬೇಕು ರೊಟ್ಟಿಗೆ. ಚಟ್ನಿ ಪುಡಿಗಳು, ಮೊಸರು ಇದ್ದೇ ಇರ್ತಾವೆ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಒಂದೇ ಪಲ್ಯ ಆರು ನಡೆಯಂಗಿಲ್ಲ ರೀ, ಎರಡು ಪಲ್ಯ ಬೇಕು. ಚಟ್ನಿ ಪುಡಿ ಚಟ್ನಿಗಳು ಬೇಕು, ಆಮೇಲೆ ಕೆಂಪು ಚಟ್ನಿ ಬೇಕು, ಹಿಂಡಿ, ಕೆಂಪು ಹಿಂಡಿ ಅಂತೀವಿ ನೋಡಿರಿ, ಹಣಗೆ ಹಿಂಡಿ ಎಲ್ಲ ಬೇಕು. ಊಟ ಸೂಪರಾಗಿರ್ತೈತೆ ರೀ, ಟೇಸ್ಟಿ ಆಗಿರ್ತೈತಿ. ಎರಡು ರೊಟ್ಟಿ ತಿನ್ನಲ್ಲಿ ಇನ್ನೂ ಎರಡು ರೊಟ್ಟಿ ಜಾಸ್ತಿ ಹೋಗ್ತವೆ. ಈಗ ನೋಡಿರಿ, ಈರುಳ್ಳಿ ಹಸಿ ಸ್ಮೆಲ್ ಹೋತು, ಸ್ವಲ್ಪ ಫ್ರೈ ಆಯ್ತು. ಅವಾಗ ಒಂದು ಮೀಡಿಯಮ್ ಸೈಜಿನ ಟೊಮೆಟೊ ಸಣ್ಣಕ್ಕೆ ಹೆಚ್ಚಾಕೋನು, ಅದು ಸ್ಮೂತಾಗಿ ಬೇಯಲಿ. ಮೀಡಿಯಮ್ ಉರಿ ಇಟ್ಕೊಂಡು ಚೆಂದಾಗಿ ಬೇಯಿಸೋನು. ಇವಾಗ ರೆಡಿ ಮಾಡಿದಂಥ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕೋಣ, ಒಂದೆರಡು ಸ್ಪೂನ್ ಹಾಕಿ ಒಗ್ಗರಣೆಯೊಳಗೆ ಚೆಂದಾಗಿ ಅದನ್ನು ಫ್ರೈ ಮಾಡಬೇಕು. ಯಾಕಂದರೆ ಹಸಿದ ಕುಟ್ಟಿರ್ತೀವಲ್ಲ, ಫ್ರೈ ಮಾಡಬೇಕು. ಈಗ ಚಲೋ ಹೊತ್ನಾಗ ಫ್ರೈ ಆಗಿಂದ ಸ್ವಲ್ಪ ನೀರು ಹಾಕೋಣ. ಟೀ ಕುಡಿಯೋ ಲೋಟದಲ್ಲೇ ಒಂದು ಅರ್ಧ ಲೋಟ ನೀರು ಹಾಕೋಣ. ಯಾಕಂದರೆ ಇದು ಸೀದು ಹೋಗಬಾರ್ದು ಒಗ್ಗರಣೆ, ಅದಕ್ಕೆ ಒಂದು ಅರ್ಧ ಲೋಟ ನೀರು ಭಾಳ ಹಾಕಂಗಿಲ್ಲ ಉದುರುಗಳ ಪಲ್ಯಕ್ಕೆ. ಈ ಥರ ಪಲ್ಯ ಮಾಡ್ಕೊಂಡು ಟ್ರಿಪ್ಪಿಗೆ ಹೋಗ್ರಿ, ಪಿಕ್ನಿಕ್ ಹೋಗ್ರಿ, ಒಟ್ಟ ಪಲ್ಯ ಕೆಡಲ್ಲ. ಇದು ಚೆಂದಾಗಿ ಕುದಿಬೇಕು. ಆ ನಂತರ ಮೊಳಕೆ ಒಡಿಸಿದ ಕಾಳುಗಳನ್ನು ಇದಕ್ಕೆ ಹಾಕೋಣ. ಕೇವಲ ಕಡಿಮೆ ಪದಾರ್ಥದಾಗ ಸೂಪರ್ ಹೆಲ್ದಿ ಆದಂಥ ಟೇಸ್ಟಿ ಆದಂಥ ಕಾಳು ಪಲ್ಯ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೇವಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಕಾಲು ಸ್ಪೂನ್ ಅರ್ಶಿಣ ಪುಡಿ ಹಾಕೋನು.
ಇಂಪಾರ್ಟೆಂಟ್ ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲ ರೆಸಿಪಿಗಳಿಗೆ ಹಾಕುವಂಥ ಒಂದು ಗುರೆಳ್ಳು ಪುಡಿ ಅಂತೇವೆ ನಾವು, ಹುಚ್ಚೆಳ್ಳು ಪೌಡ್ರು, ಗುರೆಳ್ಳು ಪುಡಿ. ಅದನ್ನು ಹಾಕಿದಾಗನ ನಮ್ಮ ರೆಸಿಪಿಗಳು ಕಂಪ್ಲೀಟ್ ಆಗ್ತಾವೆ, ಸೂಪರ್ ಟೇಸ್ಟಿಯಾಗಿ ಬರ್ತಾವೆ. ಈಗ ಗುರೆಳ್ಳು ಪುಡಿ ಹಾಕೋಣ, ಒಂದು 2 ಸ್ಪೂನ್, ಸಣ್ಣ ಸ್ಪೂನ್ಲೆ 2 ಸ್ಪೂನ್ ಹಾಕೋಣ. ಇಷ್ಟು ಹಾಕಿದ್ರೆ ಮುಗೀತು ನೋಡ್ರಿ ಇದು ಪಲ್ಯ. ಮೀಡಿಯಮ್ ಉರಿ ಇಟ್ಕೊಂಡು ಚೆಂದ ಕೆಳಗೆ ಮ್ಯಾಗ ಮಾಡ್ಕೊತ ಇದನ್ನು ಮಿಕ್ಸ್ ಮಾಡೋಣ. ಪ್ರತಿಯೊಂದು ಕಾಳಿಗೂ ಇದೆಲ್ಲ ಮಸಾಲೆ ಹತ್ತಂಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಸಣ್ಣ ಉರಿ ಇಟ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಉಗಿ ಒಳಗೆ ಬೇಯಿಸಿಬಿಟ್ರೆ ನಮ್ಮ ಮೊಳಕೆ ಒಡಿಸಿದ ಹೆಸರು ಕಾಳಿನ ಉದುರು ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ನೋಡೋರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ಹೆಲ್ಪ್ ಆಗ್ತತಿ ಅಂತ ಹೇಳ್ತೀನಿ. ನೀವು ಇಷ್ಟಪಟ್ಟಷ್ಟು ನಮಗೆ ಬೇರೆ ಬೇರೆ ಹೊಸ ಹೊಸ ರೆಸಿಪಿ ಮಾಡ್ಬೇಕನ್ನೋ ಹುಮ್ಮಸ್ಸು ಬರ್ತೈತಿ ನೋಡ್ರಿ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸತ್ತೇನೆ. ರೆಡಿ ಆಯಿತು ನಮ್ಮ ಉದರ್ಗಾಳ ಪಲ್ಯ. ನೋಡಿದ ತಕ್ಷಣ ಏನು ಅನ್ನಿಸ್ತೈತೆ ನೋಡ್ರಿ, ಬರೀ ಬಾಯಲ್ಲೇ ತಿನ್ಬೇಕು ಅನ್ನಿಸ್ತೈತೆ, ಅಷ್ಟೊಂದು ಸೂಪರ್ ಆದಂಥ ಉದರ್ಗಾಳ ಪಲ್ಯ ರೆಡಿ ಆಗೈತಿ. ನೀವು ಈ ಥರ ಮಾಡಿಕೊಂಡು ಬಿಸಿ ಬಿಸಿ ಜೋಳದ ರೊಟ್ಟಿಗೆ ತಿನ್ನಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ರೀ.